ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಲೈವ್ ವಿಡಿಯೋನಲ್ಲಿ ನಾವು ಗುಣಾಕಾರ ಲೆಕ್ಕಗಳನ್ನು ಕಲಿಯೋಣ. 1 5324ನ್ನು ನಾವು ಮೂರರಿಂದ ಗುಣಿಸೋಣ. 3 4 12. ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಇಲ್ಲಿ 2 ಬರೆಯೋಣ. 2 6, ಈ 6ರಲ್ಲಿ ಈ ಕೈಲ 1 ಸೇರಿಸಿದರೆ 7. 3 3 9, 3 5 15. ನೆಕ್ಸ್ಟ್ ಎರಡನೆಯ ಲೆಕ್ಕ 3605ನ್ನು ನಾವು 42ರಿಂದ ಗುಣಿಸೋಣ. ಮೊದಲು ನಾವು 2ರಿಂದ ಗುಣಿಸೋಣ, ನೆಕ್ಸ್ಟ್ 4ರಿಂದ ಗುಣಿಸೋಣ. 2 5 10. ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಇಲ್ಲಿ 0 ಬರೆದುಕೊಳ್ಳೋಣ. 2 0 0. ಹಾಗಾಗಿ ನಾವು ಏನು ಮಾಡೋಣ, ಈ ಒಂದು ಕೈಲವನ್ನು ಕೆಳಗಡೆ ಬರೆದುಕೊಳ್ಳೋಣ. 2 6 12, 3ರ ಕೆಳಗಡೆ ಒಂದು ಕೈಲವನ್ನು ಇಲ್ಲಿ ನಾವು 2. ಈಗ ನಾವು 4ರಿಂದ ಗುಣಿಸೋಣ. 4 5 ಇಲ್ಲಿ ನಾವು 2 ಕೈಲ, 4 0 0. ಹಾಗಾಗಿ ಕೈಲವನ್ನು ಇಲ್ಲಿ ಬರೆದುಕೊಳ್ಳೋಣ. 4 6 24, ಇಲ್ಲಿ 2 ಬರೆದು ಇಲ್ಲಿ 4 ಬರೆದುಕೊಳ್ಳೋಣ. 4 3 12, 12ರಲ್ಲಿ ಈ ಕೈಲ 2 ಸೇರಿಸಿದರೆ 14. 14ನ್ನು ನಾವು ಇಲ್ಲಿ ಬರೆದುಕೊಳ್ಳೋಣ. ಈಗ ನಾವು ಈ 0 0 ಕೆಳಗಡೆ ಯಾವುದು ಸಂಖ್ಯೆ ಇಲ್ಲ, ಅಧಿಕ ಚಿಹ್ನೆ ಇದೆ. ಈ 0ಯನ್ನು ನಾವು ಹಾಗೆಯೇ ಬರೆದುಕೊಳ್ಳೋಣ. 1ರಲ್ಲಿ 0 ಕೂಡಿಸಿದರೆ 1, 2ರಲ್ಲಿ 2 ಕೂಡಿಸಿದರೆ 4, 7ರಲ್ಲಿ 4 ಕೂಡಿಸಿದರೆ 11. ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಇಲ್ಲಿ 1 ಬರೆದುಕೊಳ್ಳೋಣ. 4ರಲ್ಲಿ 1 ಕೂಡಿಸಿದರೆ 5. ಈ 1ನ್ನು ನಾವು ಇಲ್ಲಿ ಬರೆದುಕೊಳ್ಳೋಣ. ನೆಕ್ಸ್ಟ್ 4156ನ್ನು ನಾವು 342ರಿಂದ ಗುಣಿಸೋಣ. ಇಲ್ಲಿ ನಾವು ಒಂದೊಂದು ಅಂಕಿಯಿಂದ ಗುಣಿಸೋಣ. 2 6 12, ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಇಲ್ಲಿ 2 ಬರೆಯೋಣ. 2 5 10, 10ರಲ್ಲಿ ಕೈಲ 1 ಸೇರಿಸಿದರೆ 11. ಇಲ್ಲಿ ಒಂದು ಕೈಲ, ಇಲ್ಲಿ 1. 2 1 2, 2ರಲ್ಲಿ 1 ಕೂಡಿಸಿದರೆ 3. 2 4 8.
ಈ ಎರಡರ ಕೆಳಗಡೆ ನಾವು ಅಧಿಕ ಚಿಹ್ನೆಯನ್ನು ಕೊಡೋಣ. ಈಗ ನಾವು 4ರಿಂದ ಗುಣಿಸೋಣ. ನಾಲ್ಕಾರಲೆ 24, 2 ಇಲ್ಲಿ ಕೈಲ, ಇಲ್ಲಿ 4 ಬರೆಯೋಣ. ನಾಲ್ಕೈದಲೆ 20, 20ರಲ್ಲಿ ಈ ಕೈಲ 2 ಸೇರಿಸಿದರೆ 22, 2 ಇಲ್ಲಿ ಕೈಲ ಬರೆದು ಇಲ್ಲಿ 2 ಬರೆಯೋಣ. ನಾಲ್ಕು ಒಂದಲೇ ನಾಲ್ಕು, ನಾಲ್ಕರಲ್ಲಿ ಈ 2 ಕೈಲ ಸೇರಿಸಿದರೆ 6, ನಾಲ್ಕು ನಾಲ್ಕಲೆ 16. ಈಗ ನಾವು ಈ 4ರ ಕೆಳಗಡೆ ಅಧಿಕ ಚಿಹ್ನೆಯನ್ನು ಕೊಡೋಣ. ಈಗ 2 ಹಾಗೂ 4ರಿಂದ ಗುಣಿಸಿ ಆಗಿದೆ. ಈಗ ನಾವು 3ರಿಂದ ಗುಣಿಸೋಣ. ಮೂರಾರಲೆ 18, ಇಲ್ಲಿ ಒಂದು ಕೈಲವನ್ನು ಬರೆಯೋಣ, ಇಲ್ಲಿ 8 ಬರೆದುಕೊಳ್ಳೋಣ. ಮೂರೈದಲೆ 15, 15ರಲ್ಲಿ ಕೈಲ ಒಂದು ಸೇರಿಸಿದರೆ 16, ಇಲ್ಲಿ ಒಂದು ಕೈಲವನ್ನು ಇಟ್ಟು ಇಲ್ಲಿ 6 ಬರೆದುಕೊಳ್ಳೋಣ. ಮೂರು ಒಂದಲೇ ಮೂರು, ಮೂರರಲ್ಲಿ ಕೈಲ ಒಂದು ಸೇರಿಸಿದರೆ 4, ಮೂರು ನಾಲ್ಕಲೆ 12. ಇಲ್ಲಿ ನಾವು ಈ 2 ಬರೆದುಕೊಳ್ಳೋಣ. ಒಂದರಲ್ಲಿ 4 ಕೂಡಿಸಿದರೆ 5, ಎಂಟರಲ್ಲಿ 2 ಕೂಡಿಸಿದರೆ 10, 10ರಲ್ಲಿ 3 ಕೂಡಿಸಿದರೆ 13. ಇಲ್ಲಿ ಒಂದು ಕೈಲ, ಇಲ್ಲಿ 3 ಬರೆಯೋಣ. 8 6, 6 ಹಾಗೂ ಒಂದು ಕೈಲವನ್ನು ಸೇರಿಸಿದರೆ 21. ಇಲ್ಲಿ 2 ಬರೆಯೋಣ. ಇಲ್ಲಿ ನಾವು 1 ಬರೆಯೋಣ. 6 4 10, 2 12. ಇಲ್ಲಿ ಒಂದು ಕೈಲ, ಇಲ್ಲಿ 2, 1 2 ಹಾಗೂ 1 ಕೂಡಿಸಿದರೆ 4. ಇಲ್ಲಿ 1ನ್ನು ನಾವು ಇಲ್ಲಿ ಬರೆದುಕೊಳ್ಳೋಣ. ನೆಕ್ಸ್ಟ್ 7548ನ್ನು ನಾವು 5301ರಿಂದ ಗುಣಿಸೋಣ. ಮೊದಲು ನಾವು 1ರಿಂದ ಗುಣಿಸೋಣ, ನೆಕ್ಸ್ಟ್ 0ಯಿಂದ, ನೆಕ್ಸ್ಟ್ 3 ಹಾಗೂ 5ರಿಂದ. ಒಂದು ಎಂಟ್ಲೆ ಎಂಟು, ಒಂದು ನಾಲ್ಕಲೆ ನಾಲ್ಕು, ಒಂದು ಐದಲೆ ಐದು, ಒಂದು ಏಳಲೆ ಏಳು. ಎಂಟರ ಕೆಳಗಡೆ ನಾವು ಒಂದು ಅಧಿಕ ಚಿಹ್ನೆಯನ್ನು ಕೊಡೋಣ. ನಾವು 0ಯಿಂದ ಯಾವುದೇ ಅಂಕಿಯನ್ನು ಗುಣಿಸಿದರೆ ನಮ್ಮ ಉತ್ತರ 0 ಬರುತ್ತೆ. ಹಾಗಾಗಿ ನಾವು ಇಲ್ಲಿ 4 ಸೊನ್ನೆಯನ್ನು ಇಡೋಣ. ಇಲ್ಲಿ ನಾವು 3ರಿಂದ ಗುಣಿಸೋಣ. ಮೂರು ಎಂಟ್ಲೆ 24, 2 ಇಲ್ಲಿ ಕೈಲ, ಇಲ್ಲಿ 4. ಮೂರು ನಾಲ್ಕಲೆ 12, 12ರಲ್ಲಿ ಈ ಕೈಲ 2 ಸೇರಿಸಿದರೆ 14. ಇಲ್ಲಿ ಒಂದು ಕೈಲ, ಇಲ್ಲಿ 4 ಬರೆಯೋಣ. ಮೂರೈದಲೆ 15, 15ರಲ್ಲಿ ಕೈಲ ಒಂದು ಸೇರಿಸಿದರೆ 16. ಇಲ್ಲಿ ಒಂದು ಕೈಲವನ್ನು ಇಟ್ಟು ಇಲ್ಲಿ 6 ಬರೆಯೋಣ.
ಮೂರು ಏಳಲೆ 21, 21ರಲ್ಲಿ ಕೈಲ ಒಂದು ಸೇರಿಸಿದರೆ 22. ಈಗ ನಾವು 4ರ ಕೆಳಗಡೆ ಒಂದು ಅಧಿಕ ಚಿಹ್ನೆಯನ್ನು ಕೊಡೋಣ. ಈಗ ನಾವು 1 0 3 ಈ 3 ಅಂಕಿಯಿಂದ ಗುಣಿಸಿ ಆಗಿದೆ. ನೆಕ್ಸ್ಟ್ ನಾವು 5ರಿಂದ ಗುಣಿಸೋಣ. ಐದು ಎಂಟ್ಲೆ 40, 4 ಇಲ್ಲಿ ಕೈಲ, ಇಲ್ಲಿ 0 ಬರೆದುಕೊಳ್ಳೋಣ. ಐದು ನಾಲ್ಕಲೆ 20, 20ರಲ್ಲಿ 4 ಕೂಡಿಸಿದರೆ 24, 2 ಇಲ್ಲಿ ಕೈಲ, ಇಲ್ಲಿ 4 ಬರೆದುಕೊಳ್ಳೋಣ. ಐದು ಐದಲೆ 25, 25ರಲ್ಲಿ ಈ ಕೈಲ 2 ಸೇರಿಸಿದರೆ 27, 2 ಇಲ್ಲಿ ಕೈಲ, ಇಲ್ಲಿ 7 ಬರೆದುಕೊಳ್ಳೋಣ. ಐದು ಏಳು 35, 35ರಲ್ಲಿ ಈ ಕೈಲ 2 ಸೇರಿಸಿದರೆ 37. ಇಲ್ಲಿ ನಾವು ಈ 8 ಬರೆದು 4ರಲ್ಲಿ 0 ಕೂಡಿಸಿದರೆ 4, 5 4 9, 7 4 11, ಇಲ್ಲಿ ಒಂದು ಕೈಲ, ಇಲ್ಲಿ 1, 6 4 10, ಈ ಒಂದು ಕೈಲ 11, ಇಲ್ಲಿ ಒಂದು ಕೈಲವನ್ನು ಕೊಟ್ಟು ಇಲ್ಲಿ 1 ಬರೆದುಕೊಳ್ಳೋಣ. 2 7 ಹಾಗೂ 1 10, ಇಲ್ಲಿ ಒಂದು ಕೈಲ, ಇಲ್ಲಿ 0, 2 7 1 ಕೂಡಿಸಿದರೆ 10, ಇಲ್ಲಿ ಒಂದು ಕೈಲ, ಇಲ್ಲಿ 0, 3ರಲ್ಲಿ 1 ಕೂಡಿಸಿದರೆ 4. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.